ನಾನು ಕೊರಿಯೋಗ್ರಫಿ ತುಂಬ ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್. ಆ, ನಾನು ಚಿಕ್ಕ ವಯಸ್ಸಿಂದಾನೇ ಸಿನಿಮಾ ಇಂಡಸ್ಟ್ರಿಗೆ ಬಂದ್ಬಿಟ್ಟೆ ಸರ್. ನಾನು ಒಂದು ನೈಂಟಿ ಫೈವ್ ನೈಂಟಿ ಸಿಕ್ಸ್ ಆವಾಗಲೇ ಸಿನಿಮಾ ಇಂಡಸ್ಟ್ರಿಗೆ ಬಂದ್ಬಿಟ್ಟೆ, ಚಿಕ್ಕ ಇದ್ದಂಗೆ ಸ್ಟಡಿ ಮಾಡಬೇಕಾದ್ರೇ. ಬಟ್ ಡೈರೆಕ್ಷನ್ ಮಾಡಬೇಕು ಅಂತ ಮೈಂಡಲ್ಲಿ ಇಲ್ಲ ಸರ್. ನನಗೆ ಒಂದ್ಸತಿ ವಂಶಿ ಸಿನಿಮಾ ಮಾಡ್ಬೇಕಾದ್ರೆ appu sir ಹೇಳಿದ್ರು, ಧನು ನೀನು ಒಂದಲ್ಲ ಒಂದು ಸಲ ನೀನು ಡೈರೆಕ್ಟರ್ ಆಗ್ತೀಯಾ ಅಂತ. ಅಬ್ರಾಡಲ್ಲಿದ್ವಿ. ನಾನು ನೀವು ಯಾಕೆ ಹೇಳ್ತಾ ಇದ್ದೀರ ಸರ್ ಇದು ಅಂತ. ಇಲ್ಲ ಕಣ, ನೀನು ಆಗ್ತೀಯಾ, ನಿನಗೆ ಗೊತ್ತಿಲ್ಲ, ನೀನು ಆಗ್ತೀಯಾ ಅಂದರು. ಸರ್ ನಂಗೆ ಅದೆಲ್ಲ ಐಡಿಯಾ ಇಲ್ಲ ಸರ್, ನಾನು ಬರೀ ಡ್ಯಾನ್ಸು ಅದು ಇದು ಮಾಡ್ಕೊಂಡು ಹೋಗ್ತೀನಿ ಸರ್ ಅಂತ. ನಿನಗೆ ಗೊತ್ತಾಗುತ್ತೆ ಬಿಡು ಅಂದರು. ಇವತ್ತು ಅವರಿಲ್ಲ ಅಷ್ಟೇ, ಬಟ್ ಅವ್ರು ಅನ್ಕೊಂಡಿದ್ದಾಗಿದೆ. ಕೊರಿಯೋಗ್ರಫಿ ಆಗಿ ಆಗಲೇ ಆಲ್ರೆಡಿ ಒಂದು ಫೈವ್ ಹಂಡ್ರೆಡ್ ಮೂವೀಸ್ ಆಗಿದೆ ಸರ್. ನಾನು ಹ್ಞೂ ನಾನು ಡ್ಯಾನ್ಸರ್ ಆಗಿಂದ, ಅಸಿಸ್ಟೆಂಟ್ ಆಗಿಂದ, ಅಸಿಸ್ಟೆಂಟ್ ಆಗಿ ಒಂದು more than ten thousand songs ಮಾಡಿದ್ದೀನಿ ಸರ್ ಅಸಿಸ್ಟೆಂಟ್ ಆಗಿ. ಚಿಕ್ಕ ವಯಸ್ಸಿಂದ ಇಲ್ಲೇ ಇರೋದ್ರಿಂದ ಹಂಗೆ ಮಾಡಿದ್ದೀನಿ. ಕೊರಿಯೋಗ್ರಫಿ ಫೈವ್ ಹಂಡ್ರೆಡ್ ಮೂವೀಸ್ ಆಗಿದೆ ಸರ್. ಅದೇ ಸರ್, ಸ್ಕೂಲಿಂದಾನೇ ಇಲ್ಲಿ ಬಂದ್ಬಿಟ್ಟೆ ಸರ್. ಇದು ಒಂದು ಸ್ಕೂಲೇ ನನಗೆ.
ಸೊ ಇಲ್ಲಿ ಇಲ್ಲಿರೋರಿಗೆಲ್ಲ ಸೀನಿಯರ್ ಅಂದರೆ ನಮ್ಮ ಧನುನೇ. Thank you sir, thank you.
Sir.